ಎಲ್ಲರಿಗೂ ನಮಸ್ಕಾರ. ಇಂದು ನಾನು puri jagannath ಬಗ್ಗೆ ಮಾತನಾಡುತ್ತೇನೆ. ಭಗವಾನ್ ಕೃಷ್ಣನು 5249 ವರ್ಷಗಳ ಹಿಂದೆ ವಾಸಿಸುತ್ತಿದ್ದನೆಂದು ಹಿಂದೂ ಧರ್ಮಗ್ರಂಥಗಳು ಹೇಳುತ್ತವೆ. ಹೀಗಾಗಿ ಅವನ ಹೃದಯವು ಪುರಿಯಲ್ಲಿ ಇನ್ನೂ ಇದೆ ಎಂದು ತಿಳಿದುಕೊಳ್ಳುವುದು ಅದ್ಭುತವಾಗಿದೆ. ಚಾರ್ಧಾಮ್ಗಳಲ್ಲಿ ಒಂದಾದ Jagannath ದೇವಾಲಯವು ಒಡಿಶಾದ ಪುರಿಯಲ್ಲಿದೆ. ಇದು Jagannath, ಬ್ರಹ್ಮಾಂಡದ ಅಧಿಪತಿ, ಬಲಭದ್ರ ಮತ್ತು ಅವರ ಸಹೋದರಿ ಸುಭದ್ರಾ ಅವರಿಗೆ ಸಮರ್ಪಿತವಾಗಿದೆ. ಪುರಿಯ Jagannath ದೇವಾಲಯದಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ಒಂದು ಅಸಾಮಾನ್ಯ ಘಟನೆ ನಡೆಯುತ್ತದೆ. ಇದು ಎಲ್ಲಾ ಇತಿಹಾಸಕಾರರು ತಾವು ಮಾಡುತ್ತಿರುವುದನ್ನು ನಿಲ್ಲಿಸಲು ಮತ್ತು ಈ ಚಿಕ್ಕ ಭಾರತೀಯ ಗ್ರಾಮದಲ್ಲಿ ಏನು ನಡೆಯುತ್ತಿದೆ ಎಂದು ಯೋಚಿಸುವಂತೆ ಮಾಡುತ್ತದೆ. ಪುರಿಯ ನಿವಾಸಿ ಉತ್ತಮ್ ಪಾಂಡೆ ಪ್ರಕಾರ, ದೇವಾಲಯದ ಪ್ರದೇಶದಲ್ಲಿ ಮಾತ್ರವಲ್ಲದೆ ಇಡೀ ಪುರಿ ಪಟ್ಟಣದಲ್ಲಿ ವಿದ್ಯುತ್ ಸ್ಥಗಿತಗೊಂಡಿದೆ. ಶ್ರೀಕೃಷ್ಣನ ಹೃದಯವನ್ನು Jagannath ದೇವಾಲಯದ ಮಧ್ಯಭಾಗದಿಂದ ತೆಗೆದುಕೊಂಡು ಮತ್ತೊಂದು ವಿಗ್ರಹದಲ್ಲಿ ಇರಿಸಲಾಗಿದೆ ಎಂದು ವದಂತಿಗಳಿವೆ. ಆದರೆ ಕೃಷ್ಣನ ಹೃದಯವು ಪುರಿಯ Jagannath ದೇವಾಲಯದಲ್ಲಿ ಭೌತಿಕವಾಗಿ ಇನ್ನೂ 5000 ವರ್ಷಗಳಿಗಿಂತ ಹೆಚ್ಚು ಕಾಲ ಇದೆ ಎಂದು ಸೂಚಿಸುವುದಿಲ್ಲ. ಇನ್ನೂ ಅದರ ಮೂಲ ಸ್ಥಿತಿಯಲ್ಲಿದೆ. ಇದು ಹಳೆಯ ಯಾಂತ್ರಿಕ ವ್ಯವಸ್ಥೆ ಎಂಬ ಮಾತು ಕೇಳಿಬರುತ್ತಿದ್ದು, ವಿದ್ಯುತ್ ಉತ್ಪಾದಿಸುವ ಸಾಮರ್ಥ್ಯ ಇದಕ್ಕಿದೆ ಎಂಬುದು ಸ್ಥಳೀಯರ ವಾದ. ಬೆಳಕಿಗೆ ಒಡ್ಡಿಕೊಂಡಾಗ, ಕೇವಲ ಸೂರ್ಯನ ಬೆಳಕು ಅಲ್ಲ, ಆದರೆ ಯಾವುದೇ ರೀತಿಯ ಬೆಳಕು, ಅದು ಕಂಪಿಸಲು ಪ್ರಾರಂಭಿಸುತ್ತದೆ. ಅದಕ್ಕಾಗಿಯೇ ವಿದ್ಯುತನ್ನು ಆಫ್ ಮಾಡಲಾಗಿದೆ ಎಂದು ಅವರು ಹೇಳುತ್ತಾರೆ. ಹೃದಯದ ಒಂದು ನೋಟವನ್ನು ಹಿಡಿಯದಂತೆ ತಡೆಯಲು ಅದನ್ನು ಮುಟ್ಟಿದ ಯಾರಾದರೂ ದಪ್ಪ, ಭಾರವಾದ ಕೈಗವಸುಗಳು ಮತ್ತು ಕಣ್ಣುಮುಚ್ಚಿಗಳನ್ನು ಹಾಕಬೇಕಾಗಿತ್ತು. ವಿಚಿತ್ರ ಎನಿಸಿದರೂ ಇದೆಲ್ಲ ಸತ್ಯ. ಆದರೆ ಮೊದಲು ಕೃಷ್ಣನು ಹೇಗೆ ಮರಣ ಹೊಂದಿದನು ಎಂಬುದನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ಇಂದು ಅನೇಕ ಜನರಿಗೆ ಈ ಸತ್ಯದ ಬಗ್ಗೆ ತಿಳಿದಿಲ್ಲವಾದರೂ, ಪ್ರಾಚೀನ ದಂತಕಥೆಗಳ ಮೂಲಗಳು ಕ್ರಿ.ಪೂ. 3102 ಅಥವಾ ಸರಿಸುಮಾರು 5000 ವರ್ಷಗಳ ಹಿಂದೆ ಕಾಡಿನಲ್ಲಿ ಬೇಟೆಗಾರನಿಂದ ಕೃಷ್ಣನನ್ನು ಕೊಲ್ಲಲ್ಪಟ್ಟನೆಂದು ನಿಸ್ಸಂದಿಗ್ಧವಾಗಿ ಹೇಳುತ್ತವೆ. ಬೇಟೆಗಾರ ಜಿಂಕೆಯನ್ನು ಶೂಟ್ ಮಾಡಲು ಪ್ರಯತ್ನಿಸುತ್ತಿದ್ದರಿಂದ ಇದು ಅಪಘಾತವಾಗಿದೆ. ಕೃಷ್ಣನ ದೇಹವನ್ನು ಬೇಟೆಗಾರನು ಸುಟ್ಟು ಹಾಕಿದಾಗ ವಿಧಿವತ್ತಾಗಿ ಸುಡಲಾಯಿತು. ಆದರೆ ಅದನ್ನು ಸುಟ್ಟರೂ ಕೃಷ್ಣನ ಹೃದಯವು ಸುಡಲಿಲ್ಲ. ಬದಲಾಗಿ, ಅದು ಯಾವುದೇ ಹಾನಿಯಾಗದಂತೆ ಘನ ಲೋಹದ ತುಂಡಾಗಿ ಕಾಣಿಸಿಕೊಂಡಿತು. ಏಕೆಂದರೆ ನಮಗೆಲ್ಲರಿಗೂ ತಿಳಿದಿರುವಂತೆ ಕೃಷ್ಣನು ಅತಿಮಾನುಷ ದೇವರು. ಬೇಟೆಗಾರ ಹೃದಯವನ್ನು ಸುಡಲು ಪ್ರಯತ್ನಿಸಿದನು, ಆದರೆ ಯಶಸ್ವಿಯಾಗಲಿಲ್ಲ. ಬದಲಾಗಿ, ಅದು ಕಂಪಿಸಲು ಪ್ರಾರಂಭಿಸಿತು. ಅವನು ಅದನ್ನು ಮಾರಲು ಪದೇ ಪದೇ ವಿಫಲನಾದನು. ಆದ್ದರಿಂದ ಅವನು ಅದನ್ನು ಬಿಟ್ಟುಕೊಟ್ಟನು ಮತ್ತು ಅದನ್ನು ನದಿಗೆ ಎಸೆಯುವ ಮೊದಲು ಮರದ ತುಂಡಿನ ಮೇಲೆ ಹೃದಯವನ್ನು ಇರಿಸಿದನು. ನಂತರ ಪುರಿ ಪುರಾತನ ನಗರದಲ್ಲಿ ಅದನ್ನು ಎತ್ತಿಕೊಳ್ಳಲಾಯಿತು. ಪುರಿಯ ದೊರೆ ಇದು ಶ್ರೀಕೃಷ್ಣನ ಹೃದಯ ಎಂದು ತಿಳಿದಾಗ, ಅವನು ಒಂದು ವಿಗ್ರಹವನ್ನು ರಚಿಸಲು ನಿರ್ಧರಿಸಿದನು ಮತ್ತು ಅದರೊಳಗೆ ತನ್ನ ಹೃದಯವನ್ನು ಹುದುಗಿಸಿದನು.
ಈ ವಿಗ್ರಹವು ಜಗನ್ನಾಥನ ಪುರಿ ಆವೃತ್ತಿಯಾಗಿದೆ ಮತ್ತು ಇದು ಕೃಷ್ಣನ ಹೃದಯದ ತುಂಡನ್ನು ಒಳಗೊಂಡಿದೆ. ಈ ಹೃದಯಕ್ಕೆ ದೈವಿಕ ವಸ್ತು ಎಂಬ ಅರ್ಥವನ್ನು ನೀಡುವ ಬ್ರಹ್ಮ ಪದಾರ್ಥ ಎಂಬ ಹೆಸರನ್ನು ನೀಡಲಾಗಿದೆ. ಹಿಂದೂ ದೇವಾಲಯಗಳಲ್ಲಿನ ಪ್ರಮುಖ ವಿಗ್ರಹಗಳು ಸಾಮಾನ್ಯವಾಗಿ ಕಲ್ಲು ಅಥವಾ ಲೋಹದಿಂದ ಮಾಡಲ್ಪಟ್ಟಿದೆ. ಆದರೆ ಈ ಪ್ರತಿಮೆಯು ಮರದಿಂದ ಮಾಡಲ್ಪಟ್ಟಿದೆ, ಏಕೆಂದರೆ ಮರವು ದುರ್ಬಲವಾಗಿ ವಿದ್ಯುತ್ತನ್ನು ನಡೆಸುತ್ತದೆ ಮತ್ತು ಕೃಷ್ಣನ ಹೃದಯವು ನಿಮ್ಮನ್ನು ಇನ್ನೂ ವಿದ್ಯುದಾಘಾತಗೊಳಿಸಬಹುದು ಎಂದು ಭಾವಿಸಲಾಗಿದೆ. ಹೃದಯವನ್ನು ಪ್ರತಿಮೆಯೊಳಗೆ ಮುಷ್ಟಿಯಾಕಾರದ ಕೋಣೆಯಲ್ಲಿ ಸಂರಕ್ಷಿಸಲಾಗಿದೆ ಮತ್ತು ಪ್ರತಿ 12 ವರ್ಷಗಳಿಗೊಮ್ಮೆ ಅರ್ಚಕನು ವಿಗ್ರಹವನ್ನು ಬದಲಾಯಿಸಬೇಕಾಗುತ್ತದೆ, ಏಕೆಂದರೆ ಹೃದಯವು ಪ್ರತಿಮೆಯ ಮರವನ್ನು ಕ್ರಮೇಣ ಸವೆದು ದುರ್ಬಲಗೊಳಿಸುತ್ತದೆ. ಕೃಷ್ಣನ ಹೃದಯಕ್ಕೆ ಸಂಬಂಧಿಸಿದಂತೆ ಯಾವುದೇ ವಿಶ್ವಾಸಾರ್ಹ ಪುರಾವೆಗಳಿಲ್ಲ. ಎಲ್ಲಾ ಮಾಹಿತಿಯು ಗ್ರಾಮಸ್ಥರು, ದೇವಾಲಯದ ಅಧಿಕಾರಿಗಳು ಮತ್ತು ಅಂತರ್ಜಾಲದಿಂದ ಬರುತ್ತದೆ. ಈ ದೇವಾಲಯವು ಹಲವಾರು ರಹಸ್ಯಗಳಿಂದ ಮುಚ್ಚಿಹೋಗಿದೆ ಮತ್ತು ಅನೇಕ ಅಜ್ಞಾತ ರಹಸ್ಯಗಳನ್ನು ಹೊಂದಿದೆ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಚಂದಾದಾರರಾಗಿ.